ಬಸಪ್ಪ ಉಳ್ಳಾಗಡ್ಡಿ ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್?
ಡಾಕ್ಟ್ರೇ!
ಓ.
ಡಾಕ್ಟ್ರೇ!
ಆ, ಹೇಳ.
ನನ್ಗೆ ನನ್ಗೆ ರಾತ್ರಿ ಕನ್ಸು ಬಿದ್ದಿತ್ತು ಡಾಕ್ಟ್ರೇ.
ಹಾ. ಆ, ಹೇಳಿ ಏನಾತು? ಹಾ ಕನಸು ಬಿದ್ದಿತ್ತ?
ಕನ್ಸಲ್ಲಿ ನೀವು ಬಂದಿದ್ರಿ.
ಅಯ್ಯ ಏನಂತ ಬಿದ್ದಿತ್ತ ಕನಸು?
ಕನ್ಸಲ್ಲಿ ಬಂದು
ಕನಸಲ್ಲಿ ಬಂದು
ಕನ್ಸಲ್ಲಿ ಬಂದು
ಕನಸಲ್ಲಿ ಬಂದು
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರಿ ಡಾಕ್ಟ್ರೇ.
ಹೌದಾ?
ಹಾ
ಜಪಾನದಿಂದ ತೆಗೆದಿಟ್ಕೋ.
ಯಾಕೆ?
ಒಳ್ಳೆ ಒಳ್ಳೆ ಕೊಡ್ಸಕ್ಕಾಗಲ್ಲ. I am famous surgery ಇನ್ ಬರ್ಸರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ. ಆಯ್ತಪ್ಪ, ಯಾವ ಪೇಷಂಟ್ ಬಂದವನು?
ಹಾ, ಬರತ್ತಾರ ನೋಡ್ರಿ.
ಆ, ಯಾ- ಆ ಮಗ ಕುಂಟುವಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸತ್ತ.
ಏಯ್ ಬೋಲಿ ಹಲ್ಲ ಅದು ಕಾಲ್ ಮುರಿದೈತ್ ನೋಡ್ರಿ ಪಾಪ.
ಹಲೋ ಕಾಲ್ ಮುರಿದೈತಂತಿ ಕೇಳಿ ಬಿಡ್ತೀನಿ ತಡಿ, ಏನಾರ ಆಗೈತ್ ನೋಡ್ತೀನಿ ಬಾಯ್ತದ.
ಹಾ
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದ.
ಯಾಕೆ ಹೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನ ಆಗಿಲ್ಲ.
ಹಾ.
ಯಾವ ತಾಯಿ ಜಗದಂಬ
ಮಹೇಶ ಹಾ.
ಹಾ
ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಹ್ಮ್ ಹ್ಮ್.
ಚಪ್ಪಲ್ ಹೋಗಿ ಹರಿದ್ರಿ
ಆ? ಚಪ್ಪಲ್ ಹೋಗ್ತರ್ದೈತಿ ಓ. ಯಾಕೋ ಏನಾತು ಲೇ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಹೂವ ಹೌದಲ್ಲೇ, ಏನಾತು ಲೇ?
ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ, ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ.
ಹಾ.
ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ ಅಪ್ಪ
ಅಪ್ಪ, ಮತ್ತೆ ಸುತ್ತ ಹೊಡ ಸುತ್ತ ಹೊಡೆದ ನನಗೆ ಬರೀ ಇಂಥ ಪೇಷಂಟ್ ಬರ್ತಾವ್ರಪ್ಪ, ಹೋಗ್ಬಿಡಕ.
ಡಾಕ್ಟ್ರೇ!
ಅಯ್ಯೋ ನೋಡಲ್ಲಿ ನಿನ್ನ ಅಭಿಮಾನಿ ಅವಾಗ ತ್ರಾಸ ಆಗಕತ್ತೈತಿ ನೀ ಹೇಳೋದು ನೋಡ್ ಕೇಸಿ ಬಾಯ್. ಏ ಈಗ ಓ ಏನಾತ ಹೇಳ, ಬೇಸ್ಬಿಡು ಚೂರು ಒತ್ತೆಗ್ ಬಿಡು ಈಗ ಇನ್ನೂ ಹೇಳಿದ್ರೆ ಗೊತ್ತಾಗಲ್ಲ.
ಡಾಕ್ಟ್ರೇ
ಹಲೋ ಹಾ.
ಡಾಕ್ಟ್ರೇ. ನಂಗೆ ಕೈ ನೋವು ಡಾಕ್ಟ್ರೆ.
ಹ್ಮ್. ಹಾ, ಕೈ ನುಗ್ಸುತ್ತ ಅದಕ್ಕೆ ಯಾಕ ಚಿಂತೆ ಮಾಡ್ತಿ? ನಾನದಿನಿ. I am famous surgery in surgery Basappa Ullagaddi ಹಣ ನನಗ ಆಯ್ತ್ ಬಾ ಕೈ ನುಗ್ಸತ್ತಲ್ಲ
ಓ ಡಾಕ್ಟ್ರೇ ಎಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ ಹಂಗ.
ಏನಾತು ಲೇ ಡಾಕ್ಟರ್ ಡಾಕ್ಟರ್ ಏನು ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ, ಅಂದ್ರೆ ನಿಮ್ಮ ತಪ್ಪ ಅಲ್ಲಿದು.
ಇದು ನನ್ನ ತಪ್ಪಲ್ಲ.
ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿದು
ಏ, ಏನ್ ಕೌನ್ಸಿನಾಗ ಇಟ್ಟು ಹೊಡಿತೀವಿ ಮಗನ? ಬಾಯ್ ಏನಾಗತ್ತೆ ಈಗ ನಿನಗ?
ಕೈ ನೋವಾತೈತ್ರಿ
ಕೈ ನೋವು ಸತ್ತ. ಇದಕ್ಕೆ
ಚಂದ ಹೇಳ ನೀನ್ ನಾವು ಹಾಡದಾರ.
ಏಯ್ ಬಾಯ್ ಈಗ ಕೈ ನುಗ್ಸತ್ತಲ್ಲ ನಿನಗೀಗ? ಆ? ನಾ ಟ್ರೀಟ್ಮೆಂಟ್ ಕೊಡ್ತೀನಿ ಜಗತ್ತಿನೊಳಗೆ ಯಾವ ಡಾಕ್ಟರ್ನು ಕೊಟ್ಟಿಲ್ಲ ಇಂಥ ಟ್ರೀಟ್ಮೆಂಟ್ ಹಾ ನಾ ಕೊಡ್ತೀನಿ ಬಾ ಇತ್ತತ್ತ ಬಾ ಇತ್ತತ್ತ ಬಾ ಹ್ಮ್.
ಹೌದಾ ವಾ ಡಾಕ್ಟ್ರೇ ನನ್ ಕೈ ನೋವು ಹೋಯ್ತ್ರಿ
ಏ ಏ ಏ ಅಣ್ಣ ಚಾವಿ ಅಣ್ಣ ಚಾವಿ ಕೊಡ್ರಿ ಚಾವಿ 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 ಕೊಡ್ರಿ ಚಾವಿ
ಏ, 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 ಎದಕ್ಕೋಲೆ ಚಾವಿ?
ಅಲ್ಲ ಪೀಡಿಸ್ ಬರ್ಲಿಲ್ರ ನಿಮಗ
ಏ ಪೀಡಿಸಲ್ಲೇ ಪೀಡಿಸು.
ಹಾ
ಇದು ಖುಷಿ ಖುಷಿ ಆಗತ್ತೆ.
ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಏ ಅಳಿಗಾಡ್ಸ ಅಳಿಗಾಡ್ಸ ಭಾರಿ ಚಂದ ಅಳಿಗಾಡಿಸ್ತೀರಿ. ಏನಪ್ಪ ನಮಗ್ ಖುಷಿ ಆದ್ರೆ ಹೆಂಗ ಅಳಿಗಾಡಿಸ್ಬೇಕಿ ನಾವು?
ಹಾ.
ಡಾಕ್ಟ್ರೇ
ಮತ್ತೇನಾತು
ನಾವು ತಗೊಂಡ್ರು ಮುತ್ತು ಕೊಟ್ಟಾರ
ಡಾಕ್ಟ್ರೇ ನನ್ಗೆ ಭುಜ ಬಾಳ್ ನೋವಾತೈತ್ರಿಪ್ಪ
ಏನಾತು ಹಾ
ಡಾಕ್ಟರ್ ಸಾಹೇಬ್ರ ನಿಮ್ಮ ಕೈ ಮುಗಿತೀನಿ ಇದು ಒಂದು ಚಾನ್ಸ್ ನನಗ್ ಬಿಡ್ರಿ
ಹಾ ಏ! ಏ, ಹಿಂಗ್ಯಾಕೋಲೆ ಗಪ್ಪರ್ಲಿ ನಾದಿನ ಅದಕ್ಕ ಹಾ
ಡಾಕ್ಟರ್ ಸಾಹೇಬ್ರ ನೀವು ಬರೀ ಉಳ್ಳಾಗಡ್ಡಿ ತಿಂದಿರ್ಬೇಕು ನೀವು ನುಗ್ಗಿಕಾಯಿ ಸಾರು ತಿಂದಿರ್ಬೇಕು
ಹಾ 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 ಏ ಏ, ಎಲ್ಲ ಕಿತ್ತು ಹೋಗಿದ್ ಹೋಮಗನ ಸ್ಟೇಜ್.
ಯಪ್ಪ, ಟಗರಿನ ಕಾಳಗತ್ತಾರ ಇದಕ್ಕೆ.
ಲೇ ಮಗನ ಟಗರಿನ ಕಾಳಗಾಗಲ್ಲಕ್ಕ ಯಾವ ಕಾಳಗಾದರೂ ಕೂಡ ಆ ಕಾಳಗದ ರೆಡಿ ಆಗೋ ನಾ ಒಬ್ನೇ ಗಪ್ರು ಬಾಯ್ ಹಾ.
ನಾ ಗಪ್ಪಿರ್ತೀನಿ ಕರೆ ನುಗ್ಗಿಕಾಯಿ ಕೇಳಬೇಕಲ್ರಿ ಅವ್ರು.
ಗಪ್ಪ ಇರ್ಲಿ ಬಾಯ್ಲಿ ಏನಾಗತ್ತೆ ನಿನಗ?
ಭುಜ ನೋವಾತೈತ್ರಿ.
ಒಂದು ಕೆಲಸ ಮಾಡು, ಈ ಕಡೆ ಬಾ. ಆ ಮಗ ಅಲ್ಲೇ ಇರ್ಲಿ ಈಗ. ಏ ಇಬ್ರು ಆ ಕಡೆ ಹೋಗ್ಲಿ. ಓ ಕಳ್ಸಕ್ಕಾಯ್ತರು ಈಗ ಒಂದ್ ಕೆಲಸ ಮಾಡು, ಭುಜ ನೋವು ಸತ್ತಿಲ್ಲ ಆ ಮಗನೇ ಗೊತ್ತ ಗೊತ್ತಾಗಬಾರ್ದು.
ಡಾಕ್ಟ್ರೇ
ಹಾ ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷಕ್ಕೆ ಯಾರಿಗೆ ಆಸ್ಪತ್ರೆ ನೀಡ್ತಾರ ಅವರು.
ಏ ಗಪ್ರು ಲೇ ಗಪ್ರು. ಆ, ಈಗ ಭುಜ ನೋಗ್ಸತ್ತಲ್ಲ ಈ ಭುಜಕ್ಕೆ ಟ್ರೀಟ್ಮೆಂಟ್ ನಾ ಕೊಡ್ತೀನಿ. ಹಾ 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 ಹಿಡ್ಕೊ ಬಾಯಿ ಕರೆಕ್ಟ್. ಹಾ ಯಾಕ ಆಗಿತ್ತು ಬಾಯ್ಲಿ. ಎಲ್ಲಿ ಹೋದ್ರು ಬೈಕ್ ಈ ಕಡೆ ಬಾ ಈ ಕಡೆ ಕೊಡ್ತೀನಿ ಬಾಯಲ್ಲಿ ಸಜ್ಜಗ.
ನೋಡ್ರಿ ಕಾಕ ನೋಡ್ರಿ ಹೆಂಗ್ ಕೂತಾನಲ್ಲಿ.
ಆ, ಸಜ್ಜೆ ಬೀಳಲ್ಲ ಇಲ್ಲಿ ಈ ಕಡೆ.
ಹೋರಿ ಬಡದ್ ಬಾಯಾಗೆ ಹಾಕೋತಾರ ಅವ್ರು.
ಅಪ್ಪ ಮ್ಯಾಗದ್ರಿ ಅಪ್ಪ. ಏ, ಹುಲಿಗಳು ಬ್ಯಾಕುತ್ತ ಮನಗಂಡ್ ಮಳಿ ಬಂದ್ರೆ ನಿಮ್ದೇನ ಬರ ಇಲ್ಲಪ್ಪ.
ಎಲ್ಲಾ ಕಡೆ ಜನ ಅದಾರ, ಒಂದ್ ಕೆಲಸ ಮಾಡ್ರಿ.
ಹಾ.
ಅಲ್ಲಿ ಹಿಂದೋರಿ ಯಾರು ಇಲ್ಲಿ ಜಾಗ ಆಗಲೇ ಚಾವಿ ತೆಗೆದು ಬಿಟ್ಟಾರ.
ಲೇ ಟ್ರೀಟ್ಮೆಂಟ್ ಕೊಡಕೋ ಟ್ರೀಟ್ಮೆಂಟ್. ಬಾ ಈ ಕಡೆ ಈ ಕಡೆ ಬಾ. ಭುಜ ನುಗ್ಸತ್ತಲ್ಲ?
ಹ್ಞೂ ಡಾಕ್ಟ್ರೇ
ಓ ನೋ ಟ್ರೀಟ್ಮೆಂಟ್ ಕೊಡ್ತಾರ ಡಾಕ್ಟರ್ ಮಾಡ ಸೂಜಿ ಹಂಗ ನೋಡ್ರಿ
ಹಾ ಹೇಳು. ಏ ಕೊಡ ಮಗನ ಹಿಡಿದು ಬಾ ಈ ಕಡೆ. ಆ ಮಗನಿಗೆ ಗೊತ್ತಾಗ್ಬಾರ್ದು ಈ ಕಡೆ ಬಾ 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 ಹ್ಮ್.
ವಾ ಡಾಕ್ಟ್ರೇ ನನ್ ಭುಜ ನೋವು ಹೋಯ್ತ್ರಿ.
ಬಿಡ್ರಿ ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ ಮತ್ತೆ ಅಲ್ಲ ಆಗಾಳೆ ಚಾವಿ ಕೊಡ್ತೀನಿ ಅಂದಿದ್ದೆ, ಈಗ ಕೊಡ್ಬೋದು ಕೊಡ್ತೀನಿ ಅಂದೆ.
ಆ?
ಬಾ ತಪ್ಪು ತಿಳ್ಕೊಳ್ಳೋರು ನೀವೆಲ್ಲ ಏ ಮೈಲಾರ ಮೈಲಾರ ಬರೀ ಆ ಕಡೆ ಹೋಗೋಣಪ್ಪ ಕುಡಿ.
ಇಲ್ಲ ಒಲೆವ
ಡಾಕ್ಟ್ರೇ.
ವಾ
ಮತ್ತೇನಾತು?
ಡಾಕ್ಟ್ರೇ.
ಏನ?
ಜಲ್ದಿ ಹೇಳುವ ನಿನ್ನ ಅವಳು ತಲೆ ತಾಪ್ ಮಾಡಬೇಡ, ಮೊದಲೇ ನುಗ್ಗಿಕಾಯಿ ಕೇಳೋದಾಗ್ಯದ ನಮ್ಗೆ ಯವ್ವಾ.
ಡಾಕ್ಟ್ರೇ.
ಹೇಳ.
ನಂಗೆ ನನ್ ತಲಿ ಬಾಳ್
ಹಾ.
ಡಾಕ್ಟರ್ ಸಾಹೇಬ್ರ
ನೋವಾತೈತ್ರಿ.
ಹಾ.
ಮೂರ್ ಎಕರೆ ಹೊಲ ಹೋದ್ರ ಚಿಂತಿಲ್ಲ ಸರಿ.
ಸಮಾಧಾನ ಸಮಾಧಾನ.
ನುಗ್ಗಿಕಾಯಿರು.
ಏ ಕಂಟ್ರೋಲು.
ಅದೇಂಗ್ ಕಂಟ್ರೋಲ್ ಹಾಕದ್ರು, ಮಿತಿ ಮೀರಿ ತಿಂದಿನಿ.
ಗಪ್ರ ಗಪ್ರ ಬಾಯ್. ಏನಾಗತ್ತೆ ನಿನಗೀಗ?
ತಲೆ ನೋವಾತೈತ್ರಿ.
ತಲೆ ನೋವಾಗತ್ತ, ಚಿಂತೆ ಮಾಡ್ಬೇಡ, ನಾನದಿನಿ I am famous surgery ಏನ್ ಬರ್ತಾರೆ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ.
ಊರಿಗೂರಿ ಹೆಣ ಎತ್ತ ಕೂತಾರೆ ಇವತ್ತು.
ಬಾಯ್. ಈಗೇನು ಹಣೆ ನೋಸುತ್ತ, ಈ ಕಡೆ ಬಂದ್ಬಿಡು. ಆ ಮಗನಿಗೆ ಒಟ್ಟ ಗೊತ್ತಾಗದು ಬೇಡ. ಹಾ, ಕರೆಕ್ಟ್ ಆಗಿ ಇಲ್ಲೇ ನಿಂದ್ರು. ಏ ಮ- ಏನ ಏನು ಮಾಡಿಲ್ಲ, ಗಪ್ಪರ್ರಿ.
ಅವ್ರ ಏನೆಲ್ಲ ತರ ಗೊತ್ತನ್ರಿ?
ಏನನ್ನಾಗತ್ತಾರ?
ನಾವು ಏನು ಮಾಡಂಗಿಲ್ಲ ನಮ್ಗೊಂದ್ ಚಾನ್ಸ್ ಕೊಡ್ರಿ.
ಎಲ್ಲಾರ ಐಡಿಯಾ ಇಲ್ಲ ತುಂಬಾ ಮಗವ. ಬಾಯ್. ಈಗೇನು ಹಣೆ ನೋಸುತ್ತ ಈ ಕಡೆಯಿಂದ ಸೀದಾ.
ಹಾ
ಹಾ, ಇಲ್ಲ ಇಲ್ಲ.
ಹಾ ಅಲ್ಲೇ
ಹಾ, ಸೌಂಡ್ ಮಾಡಬೇಡ್ರಿ, ವೆರಿ ಸ್ಪೆಷಲ್ ಇರ್ಬೇಕು. ಓಕೆ, ಬಾ. ಒಂದೇ ಸೆಕೆಂಡ್ ನಾ ಮುಗಿಸ್ಬಿಡ್ತೀನಿ. ಬಟ್ ನನ್ನ ಸ್ಟೇಟ್ಮೆಂಟ್ ಕೊಡಕತ್ತೀನೋ ನಾ ಪೇಷಂಟ್ಗೆ. ಬಾ ಬಾ ಬಾ.
ಡಾಕ್ಟರ್ ಸಾಹೇಬ್ರಿ, ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕಪ್ಪ?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ ಫಸ್ಟ್ ನೈಟ್ ತನ ಒಯ್ದು ಬಾಗಿಲಿ ಕುಂದ್ರಸ್ಬೇಕ್ರಿ ಅವ್ರು ಒಳಗ್ ಫಸ್ಟ್ ನೈಟ್ ನಡೆಯಲ್ಲ ಯಾರೋ ಉರ್ಲಿ ಹಾಕೋತಾವ್ರಿ ಒಂದೇ ಸಾಲಿ ಎಟ್ ಕಲ್ತೀರಿ ನೀವು?
ಹಾ ಹಾ. ಮುಗ್ದ ಮತ್ ಕತಿ ಬಾಳ ಕಲ್ತೀನಿ.
ಅಯ್ಯ, ಹೆಂಗ್ ಓದ್ತೀರಿ ನೀವು?
ಬಾ ಚಂದ ಓದ್ತೀನಿ.
ಹೆಂಗ್ ಓದ್ತೀರಿ ಹೋದ್ರಿ?
ಅ, ಆ, ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ್ಲೆ?
ನಮ್ ಜಗಜಾವನಿ ಹುಡುಗರು ನೋಡಿ ಕಲೀರಿ ಸ್ವಲ್ಪ ಸಾಲಿ.
ಹೆಂಗ?
ನೋಡ್ರಿ ಅವ್ರು ಹೆಂಗ್ ಓದ್ತಾರೆ ಈಗ.
ಹೆಂಗ್ ಓದ್ತಾರಪ್ಪ?
ಅಮ್ಮ.
ಆ, ಈ ನಮನಿ ಮಸೂಳೆ ಬಾಯಿ ತೆಗೆದಂಗ ತೆಗಿಯಕತ್ತಾರ ಯಪ್ಪು.
ಪಕ್ಕ ಸಾಲಿ ಇದೆ ರೀ, ಸುಮ್ಮ ಜನಸಂಖ್ಯೆ ಬೆಳೆದ ದಂಡಿಟ್ಟು ಸಣ್ಣ ಹಳ್ಳಿ ಒಳಗ ನೋಡ್ರಿ ಅಮ್ಮ ಅಪ್ಪ ಸಾಲಿ ಕಲಿ ಪದ್ಧತಿ ಇದೆ.
ಹಾ. ಬಿರುಸದರ ಹುಡುಗರು ಅಂದ್ರ ಏ ಗಪ್ರ ಗಪ್ರ ಏ ಬಾಯ್ ಏನಾಗತ್ತೆ ಈಗ ನಿನ್ಗ ತಲೆನೋವಾಗತ್ತೆ ಅದಕ್ಕೆ ಟ್ರೀಟ್ಮೆಂಟ್ ನಾನು ಕೊಡ್ತೇನೆ ಹಾ ಓಕೆನಾ ಇಲ್ಲಿ ಬಾ
ತಲೆ ನೋವಾತೈತ್ರಿ ಹಾ
ಆ, ಆ.
ಇಲ್ಲಿ. ನೀ ಗಪ್ರು ಪಾಪ ಸುಮ್ ಕೂತ ಬಂಗಾರ ಕೂತ ಹುಡುಗರು ಹಾ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ ಸುಮ್ ಕೂತಾರ ಅವ್ರು ಐದು ನಿಮಿಷ ಟೈಮ್ ಕೊಟ್ಟು ನೋಡ್ರಿ ಅವ್ರ ಮ್ಯಾಗ ಬರ್ತಾರೆ ನೀವು ತಳ ಹುಕ್ಕಿರಿ
ಹಾ. ಎಲ್ಲ ಒಲೆ ಬೈ ಬಾ ಏ ಆ ಮಗನಿಗೆ ಗೊತ್ತಾಗೋದು ಬೇಡ ಇಲ್ಲಂದ್ರ ಬಾ ಒಳಗ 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 ಬಾ ಹ್ಮ್.
ವಾ, ಡಾಕ್ಟ್ರೇ, ನನ್ ತಲೆ ನೋವಾತ್ರಿ.
ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಗೆ.
ತಥಾಸ್.
ಬರ ಮುತ್ತು ಕೊಡ್ತೀನಿ ಆರಾಮ್ ಮಾಡ್ತೀನಿ, ಬರ ಮುತ್ತು ಕೊಡ್ತೀನಿ ಆರಾಮ್ ಮಾಡ್ತೀನಿ. ಎಂಟು ಜಿಲ್ಲಾ ತಿರುಗಾಡಿ ಬಂದೀನಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ಲ
ಶಬಾಷ್ ಶಬಾಷ್, ನೋಡು ನೋಡ ನನ್ನ ಪವರ್.
ಆರು ತಿಂಗಳಾಯ್ತ್ರಿ, ಕೂತ್ರು ಕುಂದರ್ಸ್ಬಿಡಲ್ಲ, ನಿಂತು ನಿಂದ್ರಿಸ್ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ.
ನಿನಗೇನಾಗೈತೆ ಒಲೆ?
ನನಗೆ ಮೂಲ್ಯಾಗ
ಎಲ್ಲ ಒಲೆವ
ತ್ರಾ
ಎಲ್ಲ
ಬರ್ರಿ ಮಳಿಕೆತ್ತದ ಕಿತ್ತಿರ
ಏಯ್! ಇಲ್ಲ ಇಲ್ಲ ಅಲೋಡ್ ಇಲ್ಲ ಗಪ್ಪರಲ್ಲಿ ಬೈ ಬೈ ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದಂತಾರ ಕರೆಕ್ಟ್ ಆಗಿ ಹೇಳು ಏನಾಗೈತಿ ಕರೆಕ್ಟ್ ಆಗಿ ಇಟ್ಟು ಮಂದಿಗೆ ತಿಳಿಯಂಗ ಹೇಳು
ಹ್ಮ್ ಸೊಂಡ ಸತ್ತಿದ್ರು
ಲೇ ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ಏ ನೀವೇನ್ ಡಾಕ್ಟ್ರಿ?